ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರೀ ಗೋಮಾತ್ರೇ ನಮಃ. ಶ್ರೀ ಗೋಮತ್ಯೈ ನಮಃ. ಆತ್ಮೀಯರೇ, ನಾವು ಇವತ್ತಿನ ದಿವಸ ವಿಶೇಷವಾದಂತಹ ಒಂದು ವಸ್ತುವನ್ನು ಲಕ್ಷ್ಮೀ ಪ್ರಾಪ್ತಿಗಾಗಿ ಮನೆಯಲ್ಲಿ ಇಡ್ತಾ ಇದ್ದೇವೆ. ವಸ್ತು ಅಂದರೆ ಯಾವುದು ಹಾಗಿದ್ರೆ ಗೋಮತಿ. ತಾವು ಕೇಳಿರ್ಬೋದು ಹೆಸರನ್ನ. ವಸಿಷ್ಠ ಮಹರ್ಷಿಯ ಮಗಳಾಗಿರ್ತಕ್ಕಂತಹ ಗೋಮತಿ ನದಿ ಅತ್ಯಂತ ಪವಿತ್ರವುಳ್ಳವಳಾಗಿ ಶ್ರೀಕೃಷ್ಣ ಪರಮಾತ್ಮನ ನಿತ್ಯ ಸಂದರ್ಶನಕ್ಕಾಗಿ ಮಥುರೆಯಲ್ಲಿ ಸದಾಕಾಲದಲ್ಲೂ ಹರಿದಿದ್ದಾಳೆ. ಸಮುದ್ರಕ್ಕೆ ತಾಗಿ ಗೋಮತಿಯಾಗಿ ಶ್ರೀಕೃಷ್ಣನ ಮನದಾಳದಲ್ಲಿ ಸದಾಕಾಲದಲ್ಲೂ ನಿಂತಿರುವವಳು ಗೋಮತಿ. ಲಕ್ಷ್ಮೀ ಸ್ವರೂಪಳು, ಸುಂದರವಾಗಿರುವವಳು, ಸುಭದ್ರವಾಗಿ ಮನೆಯಲ್ಲಿ ಲಕ್ಷ್ಮಿಯನ್ನು ನೆಲೆಸಲಿಕ್ಕೆ ಅನುಕೂಲವನ್ನು ಮಾಡಿಕೊಡುವವಳು. ನಾವು ಪ್ರತಿನಿತ್ಯವೂ ಗೋವಿನ ಪೂಜೆಯನ್ನು ಮಾಡಬೇಕು, ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಆಗೋದಿಲ್ಲ. ಈಗ ಗೋವುಗಳನ್ನು ಕಟ್ಟುವವರ ಸಂಖ್ಯೆ ಕಡಿಮೆಯಾಗಿದೆ. ಗೋಶಾಲೆ ಎಲ್ಲಿದೆ ಅಂತ ಹುಡುಕೊಂಡು ಹೋಗಿ ಅದಕ್ಕೆ ನಾವು ಗ್ರಾಸವನ್ನು ಕೊಡೋದು ಕಷ್ಟವಾಗ್ತದೆ. ಅಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಗೋವಿನ ರಕ್ಷಣೆ ಇಡಬೇಕು, ಗೋವಿನ ರಕ್ಷೆ ಇರಬೇಕು ನಮಗೆ. ಅಂತಾದಾಗ ನಾವು ಏನು ಮಾಡಬೇಕು? ಅದಕ್ಕೋಸ್ಕರವಾಗಿ ವಿಶೇಷವಾದಂತಹ ಗೋಮತಿ ನದಿಯಲ್ಲಿ ಹುಟ್ಟುವಂತಹ ಅದ್ಭುತವಾಗಿರ್ತಕ್ಕಂತಹ ಚಕ್ರವನ್ನು ನಾವು ಇಡಬೇಕು. ಗೋಮತಿ ಚಕ್ರ. ಶ್ರೀಕೃಷ್ಣನಿಗೆ ಚಕ್ರ ಎಂದರೆ ಅತ್ಯಂತ ಪ್ರಿಯ. ಅದರಲ್ಲೂ ಸುದರ್ಶನ ಚಕ್ರ ಅವನ ಕೈಯಲ್ಲೇ ಇರ್ತದೆ, ಬಹಳ ಪ್ರಿಯವಾಗಿರ್ತಕ್ಕಂತಹದ್ದು. ಅದರಲ್ಲೂ ಗೋಮತಿ ಚಕ್ರ ಅತ್ಯಂತ ವಿಶೇಷವಾಗಿರ್ತಕ್ಕಂತಹದ್ದು. ಗೋವಳ ಅಂತಲೇ ಹೆಸರು ಅವನಿಗೆ. ಗೋವುಗಳನ್ನು ಕಾಯುವವನು ಗೋಪಾಲ. ಗೋರೋಚನ ತಾವು ಕೇಳಿರ್ಬೋದು, ಗೋವಿನ ತಲೆಯ ಭಾಗದಲ್ಲಿರ್ತಕ್ಕಂತಹದ್ದು, ಮೆದುಳಿನ ಭಾಗದಲ್ಲಿರ್ತಕ್ಕಂತಹ ಗೋರೋಚನ ಅವನಿಗೆ ಪ್ರಿಯವೇ. ಅದರಲ್ಲೂ ಗೋಮತಿಯೂ ಸಹಿತವಾಗಿ ಶ್ರೀಕೃಷ್ಣ ಪರಮಾತ್ಮನಿಗೆ ಪ್ರಿಯವಾಗಿರ್ತಕ್ಕಂತಹದ್ದು. ಆ ಗೋಮತಿಯನ್ನು ನಾವು ಮನೆಯಲ್ಲಿ ಇಡುವುದರಿಂದ ನೋಡಿ, ಗೋಮತಿಯನ್ನು ನಾವು ನೋಡ್ತಾ ಇದ್ದೀರಿ. ಬಿಳೆ ಬಣ್ಣವುಳ್ಳದ್ದಾಗಿದೆ, ಶುಭ್ರವಾಗಿದೆ, ಸುಂದರವಾಗಿರ್ತಕ್ಕಂತಹ ಗೋಮತಿ ಚಕ್ರ. ನೋಡಿ, ಹಿಂಭಾಗ ಸಾಧಾರಣವಾಗಿ ಈ ರೀತಿಯಲ್ಲಿ ಇರ್ತದೆ. ಮುಂಭಾಗವು ಶುಭ್ರವಾಗಿರ್ತದೆ, ಸುಂದರವಾಗಿರ್ತದೆ, ನಳನಳಿಸ್ತಾ ಇರ್ತದೆ. ಪ್ರತಿಯೊಂದೂ ಸಹಿತವಾಗಿ ಇದೇ ರೀತಿಯಲ್ಲೇ ಇರ್ತದೆ. ಇದರಲ್ಲಿ ಇನ್ನೂ ಚಿಕ್ಕದಾಗೂ ಇರ್ತದೆ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೂ ಇರ್ತದೆ. ಸಾಧಾರಣ ಇಷ್ಟು ಗಾತ್ರ ಪ್ರಮಾಣದವರೆಗೆ ಇದು ಬೆಳ್ಕೊಳ್ತದೆ.
ಇದು ಸಮುದ್ರ ರಾಜ ಮತ್ತು ಗೋಮತಿಯರ ಸಂಪರ್ಕದಲ್ಲಿ ಹುಟ್ಟುವಂತಹದ್ದು. ಸಮುದ್ರದಲ್ಲಿ ಕೇಳಿದ್ದೀರಿ ನೀವು, ಕವಡೆಗಳೆಲ್ಲ ಸಮುದ್ರದಲ್ಲೇ ಹುಟ್ಕೊಳ್ತದೆ, ಶಂಖಗಳು ಹುಟ್ಕೊಳ್ತದೆ, ಕಪ್ಪೆ ಚಿಪ್ಪುಗಳು ಹುಟ್ಕೊಳ್ತದೆ, ಗೋಮತಿ ಚಕ್ರಗಳು ಹುಟ್ಕೊಳ್ತದೆ. ಈ ರೀತಿಯಲ್ಲಿ ಈ ಗೋಮತಿ ಚಕ್ರವನ್ನ ನಾವು ಮನೆಯಲ್ಲಿ ಇಡುವುದರಿಂದ ಗೋವಿಗೂ ಪ್ರೀತಿ, ಗೋವಳನಿಗೂ ಪ್ರೀತಿ, ಗೋಮತಿಗೂ ಪ್ರೀತಿಯಾಗಿರ್ತಕ್ಕಂಥದ್ದು. ಎಷ್ಟಿಡಬೇಕಾಗಿದ್ರೆ ಗೋಪಾಲನಿಗೆ ಅರ್ಥಾತ್ ಶ್ರೀಕೃಷ್ಣ ಪರಮಾತ್ಮನಿಗೆ ದ್ವಾದಶ ನಾಮಗಳು, ಚತುರ್ವಿಂಶತಿ ನಾಮಗಳು ಅತ್ಯಂತ ಶುಭ, ಅಥವಾ 108 ನಾಮಗಳು. 108 ಇಡಬಹುದು ಶಕ್ಯವಾದರೆ. ಸಾಧ್ಯವಾಗದೆ ಹೋದರೆ 24 ಇಡಬಹುದು. ಅದು ಆಗದೇ ಹೋದಂತಹ ಪಕ್ಷದಲ್ಲಿ 12 ಆದರೂ ಇಡಬಹುದು. ಅಷ್ಟೂ ಕಷ್ಟ ಇದೆ ಅಂತಂದ್ರೆ ನೀವು ಒಂದು 5 ಗೋಮತಿ ಚಕ್ರ ಅಥವಾ 2 ಗೋಮತಿ ಚಕ್ರವನ್ನು ಇಡುವುದರಿಂದ ಮನೆಯಲ್ಲಿ ಲಕ್ಷ್ಮೀ ದೇವಿಯು ಸದಾ ಕಾಲದಲ್ಲೂ ನಲಿತಾ ಇರ್ತಾಳಂತೆ. ಸುಂದರಳಾಗಿರ್ತಕ್ಕಂತಹ ಲಕ್ಷ್ಮಿಯ ಅನುಗ್ರಹವನ್ನು ಪಡೆಯುವುದಕ್ಕೆ ಗೋಮತಿ ಚಕ್ರ. ಇದು ಚಕ್ರ ರೂಪದಲ್ಲಿದೆ ನೋಡಿ, ಪ್ರತಿಯೊಂದು ಸಹಿತವಾಗಿ ಈ ರೀತಿಯಲ್ಲಿ ಇರ್ತದೆ. ಇಲ್ಲಿ ವಾಮಾವೃತ ಮತ್ತು ದಕ್ಷಾವೃತ ಅಂತಿದೆ. ದಕ್ಷಾವೃತ ಅಂದರೆ ದಕ್ಷಿಣಕ್ಕೆ ತಿರುಗಿರ್ತದೆ, ವಾಮಾವೃತ ಅಂದರೆ ಎಡಕ್ಕೆ ತಿರುಗಿರ್ತದೆ. ವಾಮಾವೃತವನ್ನು ಇಡಬಾರ್ದು, ದಕ್ಷಾವೃತವನ್ನು ಇಡಬೇಕು, ಅಥವಾ ಇದ್ರೆ ಎರಡನ್ನೂ ಇಡಬೇಕು. ಆಗ ದಂಪತಿಗಳಿಗಿಬ್ಬರಿಗೂ ಶೋಭೆ. ಗಂಡ ಹೆಂಡತಿ ಇಬ್ಬರು ಉದ್ಯೋಗದಲ್ಲಿದ್ದೀರಿ, ಆಗ ವಾಮಾವೃತ ದಕ್ಷಾವೃತ ಎರಡನ್ನೂ ಇಡಿ. ಒಟ್ಟಾರೆ ಮನೆಯಲ್ಲಿ 12 ಅಥವಾ 24 ಅಥವಾ 108 ಇಟ್ಟರೆ, ಅಥವಾ ಇದ್ರ ಜೊತೆಯಲ್ಲಿ ಒಂದು 12 ಕವಡೆ, ಒಂದು ಲಕ್ಷ್ಮೀ ಕಾಸು, ಇವೆಲ್ಲ ಲಕ್ಷಣವಾಗಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಮಗೆ ಲಕ್ಷ್ಮಿಯನ್ನು ಅಭಿವೃದ್ಧಿಯನ್ನು ಮಾಡ್ತಾ ಇರ್ತದೆ. ಹಣಕಾಸು ವೃದ್ಧಿ ಆಗ್ತಾ ಇರ್ತದೆ, ಸಾಲ ಕಡಿಮೆ ಆಗ್ತದೆ, ಋಣಭಾರ ಇಳೀತದೆ. ಅದಕ್ಕೋಸ್ಕರವಾಗಿ ಇಡುವಂತಹದ್ದು. ನಿಮ್ಮ ಮನೆಯಲ್ಲೂ ಗೋಮತಿ ಚಕ್ರ ಇರಲಿ, ಆಗ ನಿಮಗೂ ಸಹಿತವಾಗಿ ಲಕ್ಷ್ಮಿಯ ಅನುಗ್ರಹ ಇರ್ತದೆ ಸದಾ ಕಾಲದಲ್ಲೂ. ಇದು ನಿತ್ಯ ನಿರಂತರವಾಗಿರುವಂತಹದ್ದು, ಲೈಫ್ ಲಾಂಗ್ ಅಂತ ಹೇಳ್ತೇವಲ್ಲ ನಾವು, ಆ ರೀತಿಯಲ್ಲಿ ಮಾಡ್ಕೊಳ್ಳಿ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಯಲ್ಲಿ ಫಾಲೋ ಮಾಡಿ, ಇಷ್ಟವಾದದ್ದನ್ನು ತಿಳಿಸಿ, ಕಷ್ಟವಾಗಿದ್ದಕ್ಕೆ ಪರಿಹಾರ ಕಂಡುಕೊಳ್ಳಿ. ಶುಭವಾಗಲಿ. ಈ ದಿವಸದ ಮಂತ್ರ ಶ್ರೀ ಗೋಮತ್ಯೈ ನಮಃ. ಸಾಧ್ಯವಾದರೆ ಒಂದು 12 ಸಾರಿ ಅಥವಾ 108 ಸಾರಿ ಪಠಣ ಮಾಡ್ಕೊಳ್ಳಿ. ಶ್ರೀ ಗೋಮತ್ಯೈ ನಮಃ ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟ ಪರಿಹಾರವಾಗಿ ಸುಖ ಪ್ರಾಪ್ತಿ, ನೆಮ್ಮದಿ.